ಹಾಯ್, ಹಲೋ, ಎಲ್ಲರಿಗೂ ನಮಸ್ತೆ. Agent nineteen ninety two YouTube ಚಾನಲ್ಗೆ ಸ್ವಾಗತ. ಈ ಕಥೆಯು ಕೇವಲ ಕಾಲ್ಪನಿಕ ಮಾತ್ರ, ಯಾವುದೇ ವ್ಯಕ್ತಿ ಅಥವಾ ಸಮಾಜಕ್ಕೆ ಸಂಬಂಧಪಟ್ಟಿಲ್ಲ. ಪ್ರದೀಪ್ ಆಕಾರಿ ಮತ್ತು ಅರುಣ್ ಮಹಾಲಿಂಗಪ್ಪ ಈ ಮೂರು ಜನ ಸಂಭಾಷಣೆಯನ್ನು ಇನ್ನೂ ಸ್ವಲ್ಪ ಮುಂದೆ. ಮಹಾಲಿಂಗಪ್ಪ, ಪ್ರದೀಪ್ ಆಕಾರಿ, ನಿಮ್ಮ ಆಸ್ತಿ ಏನೇನಿದೆ ಎಂದು ಕೇಳುತ್ತಾನೆ. ಪ್ರದೀಪ್ ಆಕಾರಿ, ಸರ್ ಮನೆಯೊಂದೇ ಇದೆ, ಅದು ಬಿಟ್ಟು ಬೇರೇನೂ ಇಲ್ಲ ಸರ್ ಎಂದು ಹೇಳುತ್ತಾನೆ. ಮಹಾಲಿಂಗಪ್ಪ, ಸರಿ ಆಯಿತು, ನಾನು ಎಲ್ಲಿಯಾದರೂ ವಿಚಾರ ಮಾಡಿ ಫೋನ್ ಮಾಡುತ್ತೇನೆ ಎಂದು ಮಹಾಲಿಂಗಪ್ಪ ಹೇಳಿ ಪ್ರದೀಪ್ ಆಕಾರಿ ಮತ್ತು ಅರುಣನ್ನು ಕಳುಹಿಸುತ್ತಾನೆ. ಮತ್ತೆ ಈಗ ಕಥೆಯು ಪೊಲೀಸ್ ವಿಠ್ಠಲನ ಕಡೆಗೆ. ವಿಠ್ಠಲ್ ಈಗ ಪೊಲೀಸ್ ಠಾಣೆಗೆ ಬಂದಿರುತ್ತಾನೆ. ವಿಠ್ಠಲ್ ಠಾಣೆಯ ರೈಟರ್ನನ್ನು ಕೇಳುತ್ತಾನೆ, ಕಳೆದ ಎರಡು ಮೂರು ದಿನದಿಂದ ಯಾವುದಾದರೂ ಮಿಸ್ಸಿಂಗ್ ಕಂಪ್ಲೇಂಟ್ ಏನಾದರೂ ಬಂದಿದೆಯಾ ಎಂದು ಕೇಳುತ್ತಾನೆ. ರೈಟರ್, ಇಲ್ಲ ಸರ್, ನಮ್ಮ ಠಾಣೆಗೆ ಬಂದಿಲ್ಲ ಎಂದು ರೈಟರ್ ಹೇಳುತ್ತಾನೆ. ಆಗ ವಿಠ್ಠಲ್, ಸರಿ, ನಮ್ಮ ಸುತ್ತಮುತ್ತ ಇರುವ ಪೊಲೀಸ್ ಠಾಣೆಗಳಿಗೆ ಕರೆ ಮಾಡಿ ತಿಳಿದುಕೊಳ್ಳಿ ಎಂದು ಹೇಳಿ ಒಳಗಡೆ ಹೋಗಿ ತನ್ನ ಕೋಣೆಯಲ್ಲಿ ಕೂರುತ್ತಾನೆ. ಸುಮ್ಮನೆ ಕೂತ ವಿಠ್ಠಲನಿಗೆ ಮತ್ತೆ ತನ್ನ ಹಳೆಯ ನೆನಪು ಬರೋದಕ್ಕೆ ಶುರುವಾಗುತ್ತೆ. ಆಗ ಹಳೆಯ ನೆನಪು, ಮಾಯ ಆದ ಆ ಹುಡುಗಿಯನ್ನು ಹುಡುಕಲು ಮರುದಿನ ಬೇಗನೆ ಬಂದು ತಾನು ಕೂತುಕೊಂಡಿದ್ದ ಸೀಟಿನಲ್ಲಿ ಕೂರುತ್ತಾನೆ. ಬಸ್ ಮತ್ತೆ ಹೊರಡಲು ಪ್ರಾರಂಭವಾಗುತ್ತದೆ. ಮತ್ತೆ ಅದೇ ಜನಸಂದಣಿ, ಅದೇ ಮಕ್ಕಳ ಕಿರುಚಾಟ, ಇವೆಲ್ಲರ ಮಧ್ಯೆ ವಿಠ್ಠಲ್ ತಾನು ನೋಡಿದ್ದ ಆ ಕಣ್ಣುಗಳನ್ನು ಹುಡುಕಲು ಆರಂಭಿಸುತ್ತಾನೆ. ಎಷ್ಟೇ ನೋಡಿ ನೋಡಿದರೂ ಆ ಕಣ್ಣು ಕಾಣಿಸುವುದಿಲ್ಲ. ತನ್ನ ಸ್ನೇಹಿತನ ಬಳಿ ಬೇಜಾರಿನಿಂದ ಹೇಳಿಕೊಳ್ಳುತ್ತಾನೆ ವಿಠ್ಠಲ್. ಅಸಮಾನ ಅಸಮಾಧಾನದಿಂದ ಕುಳಿತ ವಿಠ್ಠಲ್ಗೆ ಮತ್ತೆ ಆ ಕಣ್ಣುಗಳು ಕಾಣಿಸುತ್ತವೆ. ತುಂಬ ಖುಷಿಯಿಂದ ತನ್ನ ಸ್ನೇಹಿತನಿಗೆ ಕಣ್ಣು ಕಂಡ ಆ ವಿಚಾರವನ್ನು ಹೇಳುತ್ತಾನೆ.
ಆ ಕಣ್ಣುಗಳನ್ನು ನೋಡುತ್ತಾ ನಮ್ಮ ವಿಠಲ್ಗೆ ಪ್ರೀತಿ ಶುರುವಾಗುತ್ತೆ. ವಿಠಲ್ ಮತ್ತು ಸ್ನೇಹಿತ ಇಬ್ಬರು ಕೂಡಿ ಈ ದಿನ ಬಸ್ಸು ನಿಲ್ಲುವುದಕ್ಕೆ ಮೊದಲೇ ಬಸ್ಸಿನ ಬಾಗಿಲಿಗೆ ಬಂದು ನಿಲ್ಲುತ್ತಾರೆ. ಆ ಹುಡುಗಿಯ ಮುಖ ಈ ದಿನ ನೋಡಲೇಬೇಕು ಎಂದು. ಆ ಹುಡುಗಿ ವಿಠ್ಠಲನನ್ನು ಬಸ್ಸಿನಲ್ಲಿ ಹುಡುಕಾಡುತ್ತಾಳೆ. ಎಲ್ಲೂ ಕಾಣದ ವಿಠ್ಠಲನಿಗಾಗಿ ಹುಡುಕಾಡುವ ರೀತಿ ತುಂಬ ಚೆನ್ನಾಗಿ ವಿಠಲ್ ಆ ಕ್ಷಣಗಳನ್ನು ಬಾಗಿಲ ಬಳಿ ನಿಂತು ಗಮನಿಸುತ್ತಾನೆ. ಒಬ್ಬರಿಗಾಗಿ ಇನ್ನೊಬ್ಬರು ಹುಡುಕಾಡುವ ಅವರನ್ನು ನೋಡಿದಾಗ ಆಗುವ ಹೊಸ ಅನುಭವವೇ ಎಷ್ಟು ಚಂದ ಅಲ್ವಾ? ಬಾಗಿಲ ಬಳಿ ನಿಂತ ವಿಠಲ್ ಅವಳ ದಾರಿಯನ್ನೇ ಕಾಯುತ್ತಾ ನಿಂತಿರುತ್ತಾನೆ. ಅವಳಿಗಾಗಿ ವಿಠಲ್ ಬಾಗಿಲ ಬಳಿ ನಿಂತು ನಿಂತಿರುವುದನ್ನು ಕಂಡ ಖುಷಿ ಹಾಗೂ ಭಯ ಆಗಲು ಪ್ರಾರಂಭವಾಗುತ್ತದೆ ಆ ಹುಡುಗಿಗೆ. ತಕ್ಷಣ ತನ್ನ ಬಳಿ ಇರುವ ಡ್ರೆಸ್ಸಿನ ವೇಲನ್ನು ತೆಗೆದುಕೊಂಡು ಮುಖಕ್ಕೆ ಕಟ್ಟಿಕೊಳ್ಳುತ್ತಾಳೆ. ಬಾಗಿಲ ಬಳಿ ನಿಂತ ನಿಂತಿದ್ದ ವಿಠ್ಠಲನಿಗೆ ಈ ಸಲ ಅವಳ ಮುಖವನ್ನು ನೋಡಲು ಆಗದಿದ್ದರೂ ಅವಳನ್ನು ಗುರು ನೋಡಿಕೊಳ್ಳುತ್ತಾನೆ. ಅವಳ ಕಣ್ಣುಗಳು ಹುಡುಕಾಡುವ ರೀತಿಯ ಮೇಲೆ ಅವಳನ್ನು ಗುರುತು ಹಿಡಿದು ಅವಳ ಕಾಲ ಬೆರಳುಗಳನ್ನು ನೋಡಿಕೊಳ್ಳುತ್ತಾನೆ. ಮತ್ತೆ ಮರುದಿನ ಅದೇ ಬಸ್ಸಿನಲ್ಲಿ ಇಬ್ಬರ ಪ್ರಯಾಣ. ಅಂದರೆ ಈ ದಿನ ನಮ್ಮ ಹೀರೋ ವಿಠಲ್ ಬೇರೆ ಜಾಗದಲ್ಲಿ ಕುಳಿತುಕೊಂಡಿರುತ್ತಾನೆ. ಅವಳನ್ನು ಗಮನಿಸುತ್ತಾ ಕುಳಿತುಕೊಂಡಿರುತ್ತಾನೆ. ಅವಳು ಆತನನ್ನು ಹುಡುಕುತ್ತಾ ಬಸ್ಸಿನಿಂದ ಇಳಿಯಲು ಆರಂಭ ಮಾಡುತ್ತಾಳೆ. ಇಳಿಯುವಾಗ ಅವಳ ಹಿಂದೆ ಬಂದ ವಿಠಲ್, ನಾನು ನಿನ್ನ ನೋಡಿದೆ ಎಂದು ಕಿವಿಯ ಅಂಚಲ್ಲಿ ಮೆಲ್ಲನೆ ಹೇಳುತ್ತಾನೆ. ಆ ಧ್ವನಿಯನ್ನು ಕೇಳಿಸಿಕೊಂಡ ಅವಳು ಮೆಲ್ಲನೆ ತಿರುಗಿ ತುಟಿಯ ಅಂಚಲ್ಲಿ ಕಿರುನಗುತ್ತಾಳೆ. ಅಲ್ಲಿಂದ ಪ್ರೀತಿಯ ಪ್ರಯಾಣ ಶುರು. ವಿಠ್ಠಲನು ಪ್ರೀತಿಯನ್ನು ಹೇಳಬೇಕು ಎಂದು ಅಂದುಕೊಳ್ಳುತ್ತಾನೆ. ಆಗ ಆ ದಿನ ಬಸ್ಸಿನಲ್ಲಿ ಒಂದು ಪ್ರೀತಿ ಮಾಡುತ್ತಿದ್ದ ಜೋಡಿ ಮನೆಯಿಂದ ಓಡಿ ಬಂದಿರುತ್ತಾರೆ. ಅದೇ ಸಮಯಕ್ಕೆ ಓಡಿ ಬಂದ ಆ ಜೋಡಿಯನ್ನು ಕರೆದುಕೊಂಡು ಬರಲು ಮನೆಯವರು ಸಹ ಬೈಕುಗಳನ್ನು ತೆಗೆದುಕೊಂಡು ಬಂದು ಬಸ್ಸನ್ನು ನಿಲ್ಲಿಸುತ್ತಾರೆ. ಮುಂದೆ ಏನಾಯಿತು? ಪ್ರೀತಿಯನ್ನು ಹೇಳಬೇಕು ಎಂದುಕೊಂಡಿದ್ದ ನಮ್ಮ ವಿಠ್ಠಲನು ಹೇಳಿದನ ಇಲ್ಲವ? ಇವೆಲ್ಲ ನೋಡೋಣ ಮುಂದಿನ ಎಪಿಸೋಡ್ನಲ್ಲಿ.
ನಮ್ಮ ಈ ಚಿಕ್ಕ ಪ್ರಯತ್ನಕ್ಕೆ ಸದಾ ನಿಮ್ಮ ಸಹಕಾರ ಹೀಗೆ ಇರಲಿ. Please subscribe, likes, share and comments.